ಇವತ್ತು ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡಬೇಕು ಅದರಿಂದ ಏಳು ಗಂಟೆಗೆ ತುರ್ತಾಯಿಕ್ ಹೋದ ಮೀಟಿಂಗ್ ಕರೆದಿದ್ದೀನಿ ಸೊ ಅದರಿಂದ ನಾನು ಹೋಗಬೇಕಾಗಿದೆ ಅದಕ್ಕೆ ಎಲ್ಲ ನನ್ನ ನಂಗಲಿಯ ಗ್ರಾಮಸ್ಥರಿಗೆ ವಿಶೇಷವಾಗಿ ಯುವಕರಿಗೆ ನನ್ನ ಹೃದಯಾಳದ ನಮನಗಳನ್ನು ನಾನು ಸಲ್ಲಿಸುತ್ತ ವೇದಿಕೆಯನ್ನು ನನ್ನ ಜೊತೆಗೆ ಆಸರಾಗಿರ್ತಕ್ಕಂಥ ಸನ್ಮಾನ್ಯ ರೋಟ್ರಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಸತ್ತಣ್ಣವರೇ ಹಾಗೂ ಬಿ ಜೆ ಪಿಯ ಅವರದೇ ದಾಟಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಶ್ರೀಮತಿ ಗೀತಾ ಮೇಡಮ್ ಅವರೇ ಸೋಮಶೇಖರ್ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ನೆಚ್ಚಿನ ಸಹೋದರಿ ಆಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಕುರ್ಕಿ ರಾಜೇಶ್ವರಿ ಅವರೇ ಹಾಗೂ ನಮ್ಮ ನೆಚ್ಚಿನ ವಾಗ್ಮಿಗಳಾಗಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಜಿ ಮುನಂಟಪ್ಪ ಅವರೇ ಹಾಗೂ ನಮ್ಮ ಶೇಷಾದ್ರಣ್ಣವರೇ ಹಾಗೂ ರಾಮ ಲಕ್ಷ್ಮಣವರೇ ವೇದಿಕೆ ಹಿಂಭಾಗದಲ್ಲಿ ಆಸಿದಾಗಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ನಾಯಕರು ಒಂದ್ ಹೆಸರು ಬಿಟ್ಟರು ತಪ್ಪಾಗ್ಬಿಡುತ್ತೆ ವೇದಿಕೆ ಹಿಂಭಾಗ ಇರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೆ ಒಂದ್ಸುತ್ತ ವೇದಿಕೆ ಮುಂಭಾಗದಲ್ಲಿ ಎಲ್ಲ ನನ್ನ ನಾಯಕರಿಗೆ ಒಂದ ವಿಶೇಷವಾಗಿ ನನ್ನ ನನ್ನ ಸತೀಶ್ ಕೀಲುಳಿ ಅವರ ತಂಡಕ್ಕೆ ನಮಸ್ಕರಿಸುತ್ತ ಇವತ್ತು ಇಂಥ ಒಂದು ಸುದಿನ ಇದು ಬಹುಶಃ ನನ್ನ ಹನ್ನೊಂದನೇ ಪ್ರೋಗ್ರಾಮ್ ಸುದಿನ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈ ನಂಗ್ಲಿ ಬಡ ಏನು ಇವತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ನಿಮ್ಮನ್ನು ಬಿಟ್ಟರೆ ಆಂಧ್ರ ಇಂಥ ಗಡಿನಾಡ ಪ್ರದೇಶದಲ್ಲಿ ಇಂಥ ಮಹಾನ್ ಮಹಾನ್ ಚೇತನವನ್ನು ಒಂದು ವಿಗ್ರಹವನ್ನ ಇಡಬೇಕು ಅನ್ನೋದು ಆಸೆ ನಿಮ್ದಾಗಿತ್ತು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ದೀರಿ ಖಂಡಿತವಾಗ್ಲೂ ಇವತ್ತು ನೀವು ಅದನ್ನು ನೆರವೇರಿಸಿದಿರಿ ನಿಮಗೆ ನಾನು ಒಬ್ಬ ಶಾಸಕನಾಗಿ ಮೀಸಲಾತಿ ಶಾಸಕನಾಗಿ ನಿಮಗೆ ನಿಮಗೆ ನಾನು ತಲೆ ಬಾಕ್ತೀನಿ ತುಂಬ ಒಗ್ಗಟ್ಟಾಗಿ ಈ ಕೆಲಸವನ್ನು ಮಾಡಿದ್ದೀರಿ ತುಂಬ ನನಗೆ ಖುಷಿ ಆಗ್ತಾ ಇದೆ ಇವತ್ತು ಬಹುಶಃ ನಾನು ಶಾಸಕನಾಗಿದ್ದೀನಿ ಅಂತಂದರೆ ಬಹುಶಃ ಅದನ್ನು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಬಹುಶಃ ನಾನು ವಿದ್ಯಾವಂತನಾಗಿರ್ಬೋದು ಉದ್ದಿಮೆ ಆಗಿರ್ಬೋದು ಆದರೆ ಶಾಸಕನಾಗ ನಿಮಗೆ ಸೇವೆ ಮಾಡ್ತಿದ್ರೆ ಬಹುಶಃ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇವತ್ತು ನಾನು ಎಲ್ರಿಗೂ ಹೇಳ ಈ ಒಂದು ಕೆಟ್ಟ ಒಂದು ಅಭಿಪ್ರಾಯವನ್ನು ಮೂಡಿದೆ ಏನಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗೆ ಮಾತ್ರ ದಲಿತರಿಗೆ ಮಾತ್ರ ಬಹುಶಃ ಈ ಅಂಬೇಡ್ಕರ್ ಇಲ್ಲದೆ ಆದ್ರೆ ಈ ಪ್ರಪಂಚದಲ್ಲಿ ಸಂವಿಧಾನ ಇಲ್ಲದೆ ಆದ್ರೆ ಈ ಯಾವ ಸಿಸ್ಟಮು ಇರ್ತಾ ಇರಲಿಲ್ಲ ಅಂಬೇಡ್ಕರ್ ಅನ್ನೋದು ಒಂದು ಯೂನಿವರ್ಸಲ್ ಎಲ್ಲ ಜಾತಿಗೂ ಎಲ್ಲಾ ದೇಶಗೂ ಸಂಬಂಧಪಟ್ಟ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಅಂಬೇಡ್ಕರ್ ಅವರು ಕೆಂಪೇಗೌಡ ಅಂದ್ರೆ ಇನ್ನೊಂದು ಕೆಲಸ ಅಂಬೇಡ್ಕರ್ ಅಂದ್ರೆ ದಲಿತರಿಗೆ ಅದು ಬಹುಶಃ ಅಂಬೇಡ್ಕರ್ ಅನ್ನೋ ಪದ ಇಲ್ಲದೆ ಇದ್ರೆ ಆ ಕಿಚ್ಚನ್ನ ಪದ ಇಲ್ಲದೆ ಇದ್ರೆ ಇವತ್ತು ಭಾರತ ದೇಶದ ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಉಡ್ತಾ ಇರ್ಲಿಲ್ಲ ಬಹುಶಃ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಬಹುಶಃ ಆ ಮಹಾನ್ ಭಾವನು ಬದಿರ್ತಕ್ಕಂಥ ಒಂದು ಸಂವಿಧಾನ ಆ ಸೃಷ್ಟಿ ಇಡೀ ಪ್ರಪಂಚಕ್ಕೆ ಸಾರಿದೆ ಅಂತ ಬಹುಶಃ ಎಂತ ಚೇತನ ಬಹುಶಃ ನನ್ನ ಎಲ್ಲೋ ಒಂದು ಕಡೆ ಬುಕ್ನ ಓದ್ತಾ ಇರಬೇಕಾದ್ರೆ ಆತನಿಗೆ ಕಿಚ್ ಅನ್ನೋದು ವಯಸ್ಸಲ್ಲಿ ಬಂದಿಲ್ಲ ಇಲ್ಲ ಅಂಬೇಡ್ ಏನೋ ಸ್ವತಂತ್ರ ಬಂದು ಬಂದಿಲ್ಲ ಜಾತಿ ನೋಡಿ ಬಂದಿಲ್ಲ ಚಿಕ್ಕ ಮಗುವಾಗಿರ್ತಕ್ಕಂಥ ಅವಮಾನಗಳನ್ನ ಅದನ್ನ ಪರಿವರ್ತನೆ ಮಾಡಿಕೊಂಡು ನನ್ನ ಜನಾಂಗಕ್ಕೆ ಏನಾದ್ರೂ ಕೊಡಬೇಕು ದೇಶಕ್ಕೆ ಏನಾದ್ರು ಕೊಡಬೇಕು ಅನ್ನೋ ಸುದ್ದಿಯಿಂದ ಇವತ್ತು ಸಂವಿಧಾನವನ್ನು ಬರೆದು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ ಬಹುಶಃ ಎಲ್ಲ ಒಂದು ಕಡೆ ಅವರೊಂದು ಹೇಳಿದ್ದಾರೆ ಏನಂತಾರೆ ಅಲ್ಲಿ ಜಾತಿ ಹುಟ್ಟಿರ್ತಕ್ಕಂಥ ಜಾತಿ ಜನಾಂಗಕ್ಕೆ ಒಂದು ಹೇಳಿದಾರೆ ನಾನು ವಿದ್ಯಾರ್ಥಿ ಅನ್ನೋ ರಥವನ್ನು ತಂದು ನಿಲ್ಸಿದೀನಿ ಸಾಧ್ಯವಾದದ್ದು ಮುಂದಕ್ಕೆ ತಗೊಂಡೋಗಿ ದಯವಿಟ್ಟು ಇನ್ನಿಗ್ ತಗೊಂಡ್ಬೇಡಿ ಅಸ್ಪೃಶ್ಯತೆ ತಲುಪಬೇಕು ಅಂತಂದ್ರೆ ಫಸ್ಟ್ ಸಮಾನತೆಯನ್ನು ಕಲಿಬೇಕು ವಿದ್ಯಾರ್ಥಿನ ಗಳಿಸ್ಬೇಕು ಆರ್ಥಿಕತೆ ಸಬಲರಾಗಬೇಕು ಆಗ ಮಾತ್ರ ಅಸ್ಪು ತೊಲಗಾಗುತ್ತೆ ಬಹುಶಃ ನೀವೇ ಎಕ್ಸಾಂಪಲ್ ನೋಡಿ ನೀವೇ ಎಕ್ಸಾಂಪಲ್ ಬೇಕು ನೋಡಿ ಈ ಹಳ್ಳಿ ಕಡೆ ಯಾರು ಕಡುಬಡವರು ಇರ್ತಾರೆ ಅವ್ರು ಯಾವುದಕ್ಕೂ ಹಲೋ ಇಲ್ಲ ಅದೇ ಅದೇ ಬಡತನದ ಹುಟ್ಟಿರ್ತಕ್ಕಂಥ ಯಾರೋ ಐ ಎ ಎಸ್ ಕೆ ಎ ಎಸ್ ಆಗಬಂದ್ರೆ ಅವ್ನಲ್ಲಿ ಇರ್ತಾರ ಇಲ್ಲ ಅವನಿಗೆ ಒಳಗ ಆಗಿರ್ತಕ್ಕಂಥ ಸನ್ಮಾನಗಳೆಲ್ಲ ಮಾಡ್ತಾರೆ ನಾನು ಒಂದೇ ಹೇಳೋದು ದಯವಿಟ್ಟು ಅಂಬೇಡ್ಕರ್ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಅಂಬೇಡ್ಕರ್ ಜಯಂತಿ ಮಾಡಿ ತಮಟೆ ಹೊಡೆದಲ್ಲ ಅವರ ಸಿದ್ಧಾಂತಗಳನ್ನ ಅವ್ರು ಬಿಟ್ಟು ಆಗ್ತಕ್ಕಂಥ ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ಯಾರು ನಾವು ಪಾಲನೆ ಮಾಡ್ತೀವಿ ಖಂಡಿತವಾಗ್ಲೂ ಅದನ್ನು ನಾವು ಜಯಗಳಿಸ್ತೀವಿ ಅಂಬೇಡ್ಕರ್ ಒಂದೇ ಮಾತು ಹೇಳಿದ್ರು ಕೇರಿಗಳಲ್ಲಿ ದಲಿತ ಕೇರಿಗಳಲ್ಲಿ ಆ ಛಾತಿಯಲ್ಲಿ ಯಥೇಚ್ಛವಾಗಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗೊಳಿಸಿ ಒಳ್ಳೆ ಉನ್ನತ ಮಟ್ಟಕ್ಕೆ ಶಿಕ್ಷಣ ಕೊಡ್ತೀವಿ ಬಹುಶಃ ಆ ಕೇರಿಗಳು ಮತ್ತು ಆ ದಲಿತ ಕೇರಿಗಳೆಲ್ಲ ಉದ್ಧಾರ ಆಗ್ತವೆ ಅಸ್ಪೃಶ್ಯತೆಯಿಂದ ನಾವು ಆಚೆಗೆ ಬರ್ತೀವಿ ಅಂತ ಪದೇ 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 ಹೇಳ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಬರ್ತಾ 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 ನಮ್ಮಲ್ಲಿ ಏನಾಗಿದೆ ಅನ್ನೋದು ನಸಿಸ್ ಹೋಗ್ತಾ ಇದೆ ಒಗ್ಗಟ್ಟು ಅನ್ನೋದು ನಶಿಸಿ ಹೋಗ್ತಾ ಇದೆ ಯಾವತ್ತು ಪ್ರಬಲರಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀವಿ ಅವತ್ತು ತಾನ್ ತಾನಾಗಿ ತಾವೆಲ್ಲವನ್ನು ನಾವು ಜಯಿಸಿಕೊಳ್ಳಕ್ಕೆ ಸಾಧ್ಯ ಆಗುತ್ತೆ ದಯವಿಟ್ಟು ನನ್ನೆಲ್ಲ ನನ್ನ ನನ್ನ ಪ್ರಮುಖ ಲೀಡರ್ನಲ್ಲಿ ನಾಯಕರಲ್ಲಿ ಸದಸ್ಯರಲ್ಲಿ ಕೇಳೋದಂದೇ ನಿಮ್ಮ ಮಕ್ಕಳನ್ನೇ ಅಂಬೇಡ್ಕರ್ ಕಾಣಿ ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಆದರ್ಶನ ಕಾಣಿ ಅವ್ರು ಬಿಟ್ಟೋಗಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಮಕ್ಕಳಿಗೆ ಕೊಡಿ ಇವತ್ತು ಭವಿಷ್ಯ ನಾನು ಒಬ್ಬ ಕಡುಬಡವನಾಗಿ ನಾನು ಒಬ್ಬ ಕೂಲಿ ಕಾರ್ಮಿಕನಾಗಿ ನಾನು ಕೂಡ ಓದಿ ನಾನು ಉದ್ದಿಮೆಯಾಗಿ ಶಾಸನಾಗಿಲ್ವಾ ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ಕೊಡಿ ನಾನು ಕುಂತ ಶಾಸಕನಾಗಿದ್ದೀನಿ ನಮ್ಮ ಮುನಿಂಟಪ್ಪ ಅವರು ಇವತ್ತು ಅವ್ರು ಬಂದಾದ್ಮೇಲೆ ಬಹುಶಃ ಡಿಗ್ರಿ ಕಾಲೇಜ್ ಈ ಮಟ್ಟಕ್ಕೆ ಹೋಗುತ್ತೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು ವಿದ್ಯಾರ್ಥಿ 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 ಬನ್ನಿ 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 ಅಂತ ಕರೀತಾವ್ರಿ ಸೊ ಹುಟ್ಟಬೇಕು ಆ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವರು ಎಲ್ಲವನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ವ್ಯಕ್ತಿ ಚೆನ್ನಾಗಿರ್ಬೇಕಾದ್ರೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಾವು ಮುಂದೆ ಬರಬೇಕು ಅಂತ ಹೇಳ್ತಾ ಎಲ್ಲ ಇದಕ್ಕೆ ಪರೋಕ್ಷವಾಗಿ ಪ್ರತಿಯೊಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣ ಮಾಡಿಕೆ ಎಲ್ ಅನುಕೂಲವಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಇದಕ್ಕೆ ಹಿಂದೆ ಕಷ್ಟ ಬಿದ್ದು ಮುಂದೆ ಕಷ್ಟ ಬಿದ್ದು ನಿಮ್ಮೆಲ್ಲರಿಗೂ ಹೊಂದಿಸ್ತಾ ತುರ್ತಾಗಿ ನಾನು ಒಡ್ಬೇಕಾಗಿದ್ದರಿಂದ ತಮ್ಮೆಲ್ಲರಿಗೂ ನಂಗಲಿಯ ಗ್ರಾಮಸ್ಥರಿಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ನಾನು ಒಂದ್ಸುತ್ತ ಇಲ್ಲಿ ಕೂತಿರ್ತಕ್ಕಂಥ ಸಾಕಷ್ಟು ವಾಗ್ಮಿಗಳು ಇನ್ನ ವೈಟ್ ಮಾಡ್ತಾ ಇದ್ದಾರೆ ಮಾತಾಡಕ್ಕೆ ಅವರೆಲ್ಲ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಅಪ್ಪನ ಮೇಲೆ ನಾನು ಇಲ್ಲಿಂದ ಹೋಗ್ತಾ ಇದೀನಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ತಿಳಿಸ್ತಾ ಜೈ ಭೀಮ್ ಅಂತ ಕೂಗ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ ಜಯ ಭೀಮ್